ಬನ್ನಿ ವೀಕ್ಷಕರೇ, ಅವಲಕ್ಕಿ ಪಂಚಕಜ್ಜಾಯ ಮಾಡೋದಕ್ಕೆ ಬೇಕಾಗಿರೋ ಪದಾರ್ಥಗಳು ಯಾವುವು ಅಂತ ನೋಡೋಣ. ಹಾಲು, ತುಪ್ಪ, ಬೆಲ್ಲ, ಕಾಯಿ ತುರಿ, ಏಲಕ್ಕಿನ ಪುಡಿ ಮಾಡ್ಕೊಂಡಿದ್ದೀವಿ, ಗೋಡಂಬಿ ಮತ್ತು ಬಾದಾಮಿನ ಚೂರು ಮಾಡ್ಕೊಂಡಿದ್ದೀವಿ, ದ್ರಾಕ್ಷಿ ಮತ್ತು ಅವಲಕ್ಕಿ. ಈ ಅವಲಕ್ಕಿ ಪಂಚಕಜ್ಜಾಯನ ದೇವ್ರ ಮುಂದೆ ನಾವೇ ನೈವೇದ್ಯ ಇಡೋದಕ್ಕೆ ನಾವು ಮಾಡ್ಕೊಳ್ಬೋದು. ಹಬ್ಬಗಳಲ್ಲಿ, ಬೇರೆ ಸಮಾರಂಭಗಳಲ್ಲಿ ದೇವ್ರ ಮುಂದೆ ಇಡೋದಕ್ಕೆ ಈ ಅವಲಕ್ಕಿ ಪಂಚಕಜ್ಜಾಯನ ಮಾಡ್ಕೋಬೋದು. ಬನ್ನಿ ವೀಕ್ಷಕರೇ, ಈಗ ಅವಲಕ್ಕಿ ಪಂಚಕಜ್ಜಾಯ ಮಾಡೋ ವಿಧಾನ ನೋಡ್ಕೊಳ್ಳೋಣ. ಆವಾಗಲೇ ತಗೊಂಡಿದ್ದ ಅವಲಕ್ಕಿನ ಈಗ ಹಾಕ್ಕೊಂಡ್ವಿ, ತುಪ್ಪ ಹಾಕ್ಕೊಳ್ತಾ ಇದ್ದೀವಿ. ಎರಡು ನಿಮಿಷ ಅದನ್ನು ತುಪ್ಪ ತುಪ್ಪದಲ್ಲಿ ಅವಲಕ್ಕಿನ ಹುರ್ಕೊಳ್ಬೇಕು. ತುಂಬ ರುಚಿಯಾಗಿರುತ್ತೆ ಅವಲಕ್ಕಿ ಪಂಚಕಜ್ಜಾಯ. ಮಕ್ಕಳಿಗೆ ಮಧ್ಯಾಹ್ನ, ಸಾಯಂಕಾಲ ಯಾವಾಗಾರು ಮಾಡ್ಕೊಳ್ಬೋದು, ಇಷ್ಟಪಟ್ಟು ತಿಂತಾರೆ. ಹಾಂ, ಈಗ ಹಾಲು ಹಾಕ್ಕೊಳ್ಳೋಣ. ತುಪ್ಪದಲ್ಲಿ ಹುರ್ಕೊಂಡು ಸ್ವಲ್ಪ ಹಾಲು ಹಾಕ್ಕೊಂಡ್ವಿ. ಈಗ ಬೆಲ್ಲ ಹಾಕ್ಕೊಳ್ಳೋಣ, ಕಾಯಿ ತುರಿ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಕೊನೆಗೆ ಏಲಕ್ಕಿ ಹಾಕ್ಕೊಳ್ಳೋಣ. ಈಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಐದೇ ನಿಮಿಷದಲ್ಲಿ ನಮಗೆ ರುಚಿ ರುಚಿಕರ ರುಚಿಯಾದ ಪಂಚಕಜ್ಜಾಯ ರೆಡಿ ಆಯಿತು. ಈ ಪಂಚಕಜ್ಜಾಯನ ದೇವ್ರ ಮುಂದೆ ನೈವೇದ್ಯಕ್ಕೆ ಇಡ್ಬೋದು. ಮಕ್ಕಳಿಗೆ ಮಧ್ಯಾಹ್ನ ಇಲ್ಲ ಸಾಯಂಕಾಲ ಸ್ನ್ಯಾಕ್ಸ್ ಟೈಮಲ್ಲಿ ಮಾಡ್ಕೊಡ್ಬೋದು, ಇಷ್ಟಪಟ್ಟು ತಿಂತಾರೆ. ಅವಲಕ್ಕಿ ಪಂಚಕಜ್ಜಾಯ ರೆಡಿಯಾಗಿದೆ. ಬನ್ನಿ ಈಗ ಸರ್ವ್ ಮಾಡಿ ಸರ್ವ್ ಮಾಡೋಣ.
ಎಲ್ಲ ಪದಾರ್ಥಗಳಿದ್ರೆ ಕೇವಲ ಐದು ನಿಮಿಷದಲ್ಲಿ ನಾವು ಪಂಚಕಜ್ಜಾಯ ಮಾಡ್ಕೊಂಡು ಮಾಡ್ಕೊಳ್ಬೋದು. ನೋಡಿ ವೀಕ್ಷಕರೇ, ರುಚಿಕರವಾದ ಪಂಚಕಜ್ಜಾಯ ರೆಡಿಯಾಗಿದೆ. ನೀವು ನಿಮ್ಮ ಮನೆಗಳಲ್ಲಿ ದೇವರಿಗೆ ಯಾವಾಗಾದ್ರು ನೈವೇದ್ಯಕ್ಕೆ ಇಡಬೇಕಾದ್ರೆ ಈ ಪಂಚಕಜ್ಜಾಯನ ಮಾಡ್ಕೊಳ್ಬೋದು. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.